ನಗರದ ಟೌನ್ ಕೋ ಆಪರೇಟಿವ್ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಆಡಳಿತ ಮಂಡಳಿಯ ಚುನಾವಣೆ ಇದೇ ಡಿಸೆಂಬರ್ 29ರ ಭಾನುವಾರ ನಡೆಯಲಿದೆ. ಇದರಲ್ಲಿ ನಮ್ಮ ತಂಡ ಗೆಲ್ಲುವುದಾಗಿ ಮಾಜಿ ನಗರಸಭಾ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ನಗರದ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಚುನಾವಣೆಯಲ್ಲಿ ನಮ್ಮ ತಂಡ ಜಯಗಳಿಸಿದರೆ ಟೌನ್ ಕೋ ಆಪರೇಟಿವ್ ಸೊಸೈಟಿಯನ್ನ ಜಿಲ್ಲಾ ಮಟ್ಟದ ಬ್ಯಾಂಕ್ ಆಗಿ ಪರಿವರ್ತಿಸುವ ಗುರಿಯನ್ನ ಹೊಂದಿದ್ದೇವೆ ಎಂದರು. ಅಧಿಕಾರಕ್ಕೆ ಬಂದರೆ ಸಹಕಾರ ಸಂಘದಲ್ಲಿ ನಡೆಯುವ ಎಲ್ಲ ಮಾಹಿತಿಯನ್ನ ಪ್ರತಿಯೊಬ್ಬ ಸದಸ್ಯರಿಗೂ ತಲುಪಿಸುವ ಜೊತೆಗೆ ಜನಸ್ನೇಹಿ ಆಡಳಿತ ನೀಡಲು ನಿರ್ಧರಿಸಲಾಗಿದೆ ಎಂದು ತಿಳಿಸಿದರು. ಸದಸ್ಯರು ಸಹಕಾರ ಸಂಘದಲ್ಲಿ 8 ಕೋಟಿ ರುಗೂ ಅಧಿಕ ಸಾಲ ಪಡೆದಿದ್ದು, ವಸೂಲಾತಿಯನ್ನ ಡಿಜಿಟಲೀಕರಣ ಮಾಡಲಾಗುವುದು. ನಗರದಲ್ಲಿರುವ ಸಂಘದ ಸದಸ್ಯರನ್ನ ಭೇಟಿ ಮಾಡಿ ನಮ್ಮ ತಂಡ ಮತಯಾಚನೆ ಮಾಡದೆ ಮತಯಾಚನೆ ಸಂದರ್ಭದಲ್ಲಿ ಮತದಾನ ಮಾಡುವ ಭರವಸೆಯನ್ನ ಮತದಾರರು ನೀಡಿದ್ದಾರೆ ಎಂದರು.
ಏನು ನಮ್ಮ ಚಿಕ್ಕಮಗಳೂರು ನಗರದ ಚಿಕ್ಕಮಗಳೂರು ಟೌನ್ ಕೋಆಪರೇಟಿವ್ ಸೊಸೈಟಿಯ ಚುನಾವಣೆ ಭಾನುವಾರ 29ನೇ ತಾರೀಕು ನಮ್ಮ ಸಂಘದ ಕಟ್ಟಡ, ಹೊಸ ಕಟ್ಟಡದಲ್ಲಿ ನಡೀತಾ ಇದೆ. ಇದಕ್ಕೆ ನಮ್ಮ ಸಂಘ ಪ್ರಾರಂಭ ಆಗಿ ಸುಮಾರು 115 ವರ್ಷಗಳ ಕಾಲ ಆಗಿದೆ. ಕೇವಲ ನಗರಕ್ಕೆ ಮಾತ್ರ ಈ ಸೊಸೈಟಿ ಸೀಮಿತವಾಗಿದೆ. ಇದನ್ನು ನಾವು ಜಿಲ್ಲಾ ಮಟ್ಟದಕ್ಕೆ ಕೊಂಡೊಯ್ಯಬೇಕು ಅಂತೇಳಿ ನಾವು 8 ಜನ ಅಭ್ಯರ್ಥಿಗಳು ತೀರ್ಮಾನವನ್ನು ಮಾಡಿದ್ವಿ. ಈಗಾಗಲೇ ಕಳೆದ 20 ದಿನಗಳಿಂದ ಎಲ್ಲ ಮತದಾರರನ್ನು ಎರಡೆರಡು ಬಾರಿ ಭೇಟಿ ಮಾಡಿ ಅವರಿಗೆ ಮನವಿಯನ್ನು ಮಾಡಿದ್ವಿ. ಅವರು ನಮಗೆ ಮತದಾನ ನೀಡುವಂಥ ವಿಶ್ವಾಸವನ್ನು ಕೊಟ್ಟಿದ್ದಾರೆ. ನಮಗೂ 8 ಜನ ಗೆಲ್ಲುವ ವಿಶ್ವಾಸವನ್ನು ನಾವು ಹೊಂದಿದ್ದೀವಿ. ಈ ಸಲ ಚಿಕ್ಕಮಗಳೂರು ಟೌನ್ ಕೋಆಪರೇಟಿವ್ ಸೊಸೈಟಿಯ ಆಡಳಿತವನ್ನು ನಾವು ನಮ್ಮ ತಂಡ ಹಿಡಿಯುತ್ತೆ ಅಂತೇಳಿ ವಿಶ್ವಾಸವನ್ನು ವ್ಯಕ್ತಪಡಿಸಿ, ಏನು ನಮ್ಮ MG ರಸ್ತೆಯಲ್ಲಿರುವಂಥ ನಮ್ಮ ಸೊಸೈಟಿಯ ಹಳೆ ಕಟ್ಟಡ ಇದೆ, ಅದನ್ನು ಕೆಡವಿ ಹೊಸ ಕಟ್ಟಡ ಕಟ್ಟಿ ಅದರಲ್ಲಿ ಸುಮಾರು 3 ಲಕ್ಷಕ್ಕೂ ಹೆಚ್ಚು ಬಾಡಿಗೆ ಬರುವಂಥ ಅಂದಾಜಿದೆ. ಅದನ್ನು ಕಟ್ಟುವಂಥ ಕೆಲಸವನ್ನು ನಾವು ಮಾಡ್ತೀವಿ ನಮ್ಮ ಆಡಳಿತ ಅವಧಿಯಲ್ಲಿ. ಈ ಹಿಂದೆ ನಾವು ಕಳೆದ ವರ್ಷವೂ ಸಹ ಒಂದು ಹೊಸ ಬಿಲ್ಡಿಂಗ್ ಕಟ್ಟಿ ಅದಕ್ಕೂ ಈಗಾಗಲೇ ನಾವು ಬಾಡಿಗೆಯನ್ನು ಬರ್ತದೆ, ಸುಮಾರು 80,000 ಬಾಡಿಗೆ ಬರ್ತದೆ. ಇನ್ನೆರಡು ಫ್ಲೋರ್ ಖಾಲಿ ಇದೆ. ಸದ್ಯದಲ್ಲೇ ಅದನ್ನು ಫಿಲಪ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಮತದಾರರು ಮತದಾನವನ್ನು ಮಾಡಬೇಕು ಕಡ್ಡಾಯವಾಗಿ ಬಂದು ಅಂತೇಳಿ ನಮ್ಮ ಮತದಾರರಲ್ಲಿ ಮನವಿಯನ್ನು ಮಾಡ್ತೇನೆ.